S Narayan ವಿರುದ್ಧ ವರದಕ್ಷಿಣೆ ಕಿರುಕುಳ ಕೇಸ್. ನಿರ್ದೇಶಕ s narayan ನಿವಾಸದಲ್ಲಿ ಮಹಜರು. ಸೊಸೆ ಪವಿತ್ರರನ್ನ ಕರೆದೊಯ್ದು ಪೊಲೀಸರಿಂದ ಮಹಜರ್. ಜ್ಞಾನಭಾರತಿ ಠಾಣೆ ಇನ್ಸ್ಪೆಕ್ಟರ್ ರವಿ ನೇತೃತ್ವದಲ್ಲಿ ಮಹಜರ್. ಆರ್ಆರ್ ನಗರ ನಿವಾಸದಲ್ಲಿ ಮಹಜರನ್ನ ನಡೆಸಿ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗುತ್ತೆ. ಪವಿತ್ರರ ಹೇಳಿಕೆಯನ್ನ ದಾಖಲಿಸಲಿರುವಂತಹ ಜ್ಞಾನಭಾರತಿ ಪೊಲೀಸರು. ಸದ್ಯ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯಲ್ಲಿ ವಾಸವಾಗಿದ್ದಾರೆ ಪವಿತ್ರ ಅವರು. ಆರ್ಆರ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು ಪ್ರಕರಣ. ಹೀಗಾಗಿ ಆರ್ಆರ್ ನಗರ ಪೊಲೀಸ್ ಠಾಣೆಗೆ ಕೇಸು ವರ್ಗಾವಣೆ ಮಾಡಬಹುದಾದ ಸಾಧ್ಯತೆ ಇದೆ. ವರ್ಗಾವಣೆ ಆಗ್ತಾ ಇದ್ದಂತೆ s narayan ಕುಟುಂಬಕ್ಕೆ ನೋಟಿಸನ್ನು ನೀಡಬಹುದಾದ ಸಾಧ್ಯತೆ ಇದೆ. s narayan ಪತ್ನಿ, s narayan ಹಾಗೆ ಪುತ್ರನಿಗೆ ನೋಟಿಸನ್ನು ನೀಡಲಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವರದಕ್ಷಿಣೆ ಕಿರುಕುಳದ ಬಗ್ಗೆ ಪ್ರಕರಣವನ್ನು ದಾಖಲಿಸಿದ್ರು s narayan ಅವರ ಸೊಸೆ ಪವಿತ್ರ, ಪವನ್ ಅವರ ಮಡದಿ ಪವಿತ್ರ. ಮದುವೆ ಆಗಿ ಒಂದು ವರ್ಷದ ನಂತರ ಸಮಸ್ಯೆ ಶುರುವಾಯಿತು ಅನ್ನೋದನ್ನ ಹೇಳ್ಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳ ಮಹಜರನ್ನ ಮಾಡಲಾಗತ್ತೆ. ಅದರ ಜೊತೆಗೆ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಳಲಾಗತ್ತೆ. ಮೂರು ಜನರ ವಿರುದ್ಧ, s narayan ಮತ್ತು ಅವರ ಪತ್ನಿ ಮತ್ತು ಅವರ ಮಗ, ಅತ್ತೆ, ಮಾವ ಮತ್ತು ಗಂಡ, ಮೂರು ಜನರ ವಿರುದ್ಧ ದೂರನ್ನ ನೀಡಿರುವಂಥದ್ದು. ಬಹಳ ಹಿಂಸೆಯನ್ನು ಮಾಡಲಾಗ್ತಾ ಇತ್ತು, ದುಡ್ಡು ತೆಗೆದುಕೊಂಡು ಬಾ, ದುಡ್ಡು ತೆಗೆದುಕೊಂಡು ಬಾ ಅಂತ ಹಿಂಸೆಯನ್ನು ನೀಡ್ತಿದ್ರು ಅನ್ನೋದು ಅವರ ಆರೋಪ ಆಗಿದೆ. ಇದಕ್ಕೆ s narayan ಅವರು ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಹೆಣ್ಣು ಮಕ್ಕಳಿಗಿರೋದು ಅದೊಂದೇ ಅಸ್ತ್ರ ಅಲ್ವಾ ವರದಕ್ಷಿಣೆ ಅಂತ ಅನ್ನೋದೆಲ್ಲ ಹೇಳಿದ್ದಾರೆ. ಅವ್ರು ನಮ್ಮ ಮನೇಲೇ ಇರಲಿಲ್ಲ, ಮನೆ ಬಿಟ್ಟು ಹೋಗಿದ್ರು, ಇನ್ನೆಲ್ಲಿಂದ ಹಿಂಸೆ ಕೊಡೋದು ಅನ್ನೋದನ್ನು ಕೂಡ ಹೇಳಿದ್ದಾರೆ. s narayan ವಿರುದ್ಧ ವರದಕ್ಷಿಣೆ ಕಿರುಕುಳ ಕೇಸ್. ಪವಿತ್ರ ನೀಡಿರುವ ದೂರಿನ ಅನ್ವಯ ಕೇಸ್ ದಾಖಲು. ಪವಿತ್ರ ಪವನ್ ರದ್ದು love cum arrange marriage. Cinema ಒಂದರ ಆಡಿಷನ್ ಅಲ್ಲಿ ಪವನ್ಗೆ ಪರಿಚಯವಾಗಿದ್ದ ಪವಿತ್ರ ನಂತರ ಪ್ರೀತಿಸಿ ಕುಟುಂಬದವರ ಒಪ್ಪಿಗೆ ಪಡೆದು ಮದುವೆ ಆಗಿದ್ರು. 2021ರ ಫೆಬ್ರವರಿ 22ರಂದು ಮದುವೆ ಆಗಿದ್ದ ಪವಿತ್ರ ಪವನ್ 2022ರಲ್ಲಿ s narayan ನಿವಾಸದಿಂದ ಪ್ರತ್ಯೇಕವಾಗಿ ದಂಪತಿ ವಾಸ ಮಾಡ್ತಾ ಇದ್ರು. ಮೊದಲಿಗೆ ಸಿನಿಮಾ ಡೈರೆಕ್ಷನ್ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದ ಪವನ್, ಆದರೆ ಪವನ್ಗೆ ಯಾವುದೇ ಸಿನಿಮಾ ಅವಕಾಶ ಕೈ ಹಿಡಿದಿರಲಿಲ್ಲ. ಬಳಿಕ ಕ್ಯಾಬ್ ಓಡಿಸ್ತೇನೆ ಅಂತ ಪತ್ನಿಯಿಂದ ಹಣ ಪಡೆದಿದ್ದ ಆರೋಪ, EMIನಲ್ಲಿ ಕಾರು ಖರೀದಿಸಿ ಪತ್ನಿಯಿಂದಲೇ ಹಣ ಕಟ್ಟಿರುವಂತಹ ಆರೋಪ. ನಂತರ ತಂದೆ ಹೆಸರಿನಲ್ಲಿ ಸಿನಿಮಾ ಇನ್ಸ್ಟಿಟ್ಯೂಟ್ ಶುರು ಮಾಡಿದ್ರು. ಕಲಾ ಸಾಮ್ರಾಟ್ ಹೆಸರಿನಲ್ಲಿ ನಟನಾ ತರಬೇತಿ ಶಾಲೆಯನ್ನು ತೆರೆಯಲಾಗಿತ್ತು. 6 ತಿಂಗಳ ನಂತರ ನಷ್ಟ ಆಗಿ ಇನ್ಸ್ಟಿಟ್ಯೂಟ್ ಮುಚ್ಚಲಾಗಿತ್ತು. ನಂತರ ಮತ್ತೆ ಹಣ ಕೇಳಿದಾಗ 10 ಲಕ್ಷ ಹಣ ನೀಡಿದ್ದ ಪವಿತ್ರ ತಾಯಿ ಚಿನ್ನಾಭರಣವನ್ನ ಅಡಮಾನ ಬಿಟ್ಟು ಹಣ ನೀಡಿದ್ದಾಗಿ ಪವಿತ್ರ ದೂರು ನೀಡಿದ್ದಾರೆ. ಕಳೆದ 1.5 ವರ್ಷದಿಂದ ತಾಯಿ ಮನೆಯಲ್ಲಿ ವಾಸವಾಗಿದ್ದಾರೆ ಪವಿತ್ರ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದು ಪ್ರಶ್ನೆ ಇದೆ. ನೋಟಿಸ್ ನೀಡಿದ ನಂತರ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ s narayan ಅವರು. ಬಟ್ ಇದು ವರದಕ್ಷಿಣೆ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಸೀರಿಯಸ್ ಆಗಿ ಇರುತ್ತೆ ಈ ಕೇಸ್. ಸೊ ಇದನ್ನ ಹೇಗೆ ಕಾನೂನಾತ್ಮಕ ಹೋರಾಟವನ್ನು ಎದುರಿಸ್ತಾರೆ ಹಿರಿಯ ಕಲಾವಿದ s narayan ಅವರು ಅನ್ನೋದು ಪ್ರಶ್ನೆ ಇದೆ. ಈಗಾಗಲೇ ಈ ಆರೋಪವನ್ನು ಅವರು ತಳ್ಳಿ ಹಾಕಿದ್ದಾರೆ, ಒಪ್ಕೊಂಡಿಲ್ಲ.
ನನ್ನ ಸೊಸೆ ಮನೇಲೇ ಇರಲಿಲ್ಲ, ಇನ್ನು ಎಲ್ಲಿಂದ ಕಿರುಕುಳ ನೀಡೋದು ಅನ್ನೋದು ಅವ್ರ ವಾದ ಆಗಿದೆ. ಬಟ್ ಪವಿತ್ರ ಅವರು ನನಗೆ ಬಹಳ ಹಿಂಸೆಯನ್ನು ನೀಡಲಾಗ್ತಿತ್ತು, ಮದುವೆ ಸಂದರ್ಭದಲ್ಲೇ 1 ಲಕ್ಷದ ಉಂಗುರವನ್ನು ಹಾಕಿದ್ವಿ, ಬೇರೆ ಬೇರೆ ರೀತಿಯಾಗಿಯೂ ಕೂಡ ನಾವು ಹಣವನ್ನು ನೀಡಿದ್ವಿ, ಈಗ ಮತ್ತೆ ಮತ್ತೆ ಹಣ ತೆಗೆದುಕೊಂಡು ಬಾ ಅಂತ ಹಿಂಸೆ ಕೊಡ್ತಾ ಇದ್ರು ಅಂತ ಹೇಳಿರೋದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಮುಂದಿನ ಪ್ರಕ್ರಿಯೆಗಳಿಗೆ ಏನಿರುತ್ತೆ?
ನಿತಿ, ಈಗಾಗಲೇ ಏನು s narayan ಹಾಗೂ ಅವರ ಪತ್ನಿ ಇರ್ಬೋದು ಬಂದಿರುವ ಮೇಲೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ನೋಟಿಸ್ ಅನ್ನ ಕೊಡ್ತಾರೆ. ನೋಟಿಸ್ ಕೊಟ್ಟ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಬಂದಿರುವ ಆರೋಪಗಳಿಗೆ ಸಂಬಂಧಪಟ್ಟಾಗ ವಿಚಾರಣೆಗಳನ್ನ ಮಾಡ್ತಾ ಹೋಗ್ಬೋದು. ಮೊದಲು ಆಗಿದ್ದ ಇಬ್ಬರ ನಡುವೆ ಏನು ಜಗಳ ಇಲ್ಲ.
Thank you Santosh ತಮ್ಮ ಡೀಟೇಲ್ಸ್ಗಾಗಿ.